ಪಂಜಾಬ್ ಕಿಂಗ್ಸ್ ವಿರುದ್ಧ ನಡೆದ ಫೈನಲ್ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರಿಗೆ ಎಚ್ಚರಿಕೆ ನೀಡದ್ದಕ್ಕೆ ಮಾಜಿ ಕ್ರಿಕೆಟಿಗ ವೀಕ್ಷಕ ವಿವರಣೆಗಾಗಿ ಸುನಿಲ್ ಗವಾಸ್ಕರ್ ಅವರು ಅಂಪೈರ್ಗಳನ್ನ ಟೀಕಿಸಿದ್ದಾರೆ. ವಿರಾಟ್ ಕೊಹ್ಲಿ ಹೆಚ್ಚು ಬೌಂಡರಿ, ಸಿಕ್ಸ್ ಹೊಡೆಯಲು ಹೋಗದೆ ವಿಕೆಟ್ ಉಳಿಸುವ ಮೂಲಕ ಸಿಂಗಲ್ ಡಬಲ್ ರನ್ ಓಡ್ತಾ ಇದ್ರು. ಎರಡನೇ ಓವರ್ನಲ್ಲಿ ಚಹಲ್ ಎಸೆದ ಎಸೆತವನ್ನ ಕೊಹ್ಲಿ ಲಾಂಗ್ ಆನ್ ಕಡೆಗೆ ತಳ್ಳಿದ್ರು. ಕೊಹ್ಲಿ ಮತ್ತು ಲಿವಿಂಗ್ ಸ್ಟೋನ್ ಎರಡು ರನ್ ಓಡಿದ್ರು. ರನ್ ಓಡುವಾಗ ಕೊಹ್ಲಿ ಪಿಚ್ ಮೇಲೆ ನೇರವಾಗಿ ಓಡಿದ್ರು. ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ ಗವಾಸ್ಕರ್, ಕೊಹ್ಲಿ ವಿಕೆಟ್ಗಳ ಮಧ್ಯೆ ವೇಗವಾಗಿ ಓಡ್ತಾರೆ. ಚೆಂಡನ್ನ ಹೊಡೆದ ತಕ್ಷಣವೇ ಇದರಲ್ಲಿ ಎರಡು ರನ್ ಬರುತ್ತದೆ ಎನ್ನುವುದು ಅವರಿಗೆ ತಿಳಿದಿತ್ತು ಎಂದು ಹೇಳಿದರು. ಮತ್ತೆ ತಮ್ಮ ವಿವರಣೆಯನ್ನ ಮುಂದುವರೆಸಿ, ಯಾವೊಬ್ಬ ಅಂಪೈರ್ ಕೊಹ್ಲಿಗೆ ಏನೂ ಹೇಳೋದಿಲ್ಲ. ಅವರು ಮತ್ತೆ ಪಿಚ್ ಮೇಲೆ ನೇರವಾಗಿ ಓಡುತ್ತಿದ್ದಾರೆ. ಪಂಜಾಬ್ ಕಿಂಗ್ಸ್ ಮತ್ತೆ ಬ್ಯಾಟಿಂಗ್ ಮಾಡಬೇಕಿದೆ ಎಂದು ಹೇಳುವ ಮೂಲಕ ಎಚ್ಚರಿಕೆ ನೀಡದ ಅಂಪೈರ್ಗಳನ್ನ ಟೀಕಿಸಿದ್ದಾರೆ. ಕ್ರಿಕೆಟ್ ರನ್ ಓಡುವಾಗ ಬ್ಯಾಟರ್ಗಳು ಪಿಚ್ ಮೇಲೆ ಓಡುವಂತಿಲ್ಲ. ಪಿಚ್ ಮೇಲೆ ಓಡಿದರೆ ಅದು ಹಾಳಾಗಿ ಬೌಲಿಂಗ್ಗೆ ಸಮಸ್ಯೆಯಾಗುತ್ತದೆ. ಒಂದು ವೇಳೆ ಬ್ಯಾಟರ್ಗಳು ಪಿಚ್ ಮೇಲೆ ಓಡದಿದ್ರೆ ಅಂಪೈರ್ಗಳು ಎಚ್ಚರಿಕೆ ನೀಡ್ತಾರೆ. ಫೈನಲ್ ಪಂದ್ಯದಲ್ಲಿ ಕೊಹ್ಲಿ ನಲವತ್ಮೂರು ರನ್ ಹೊಡೆದಿದ್ರು. ಈ ಟೂರ್ನಿಯಲ್ಲಿ ಕೊಹ್ಲಿ ಹದಿನೈದು ಪಂದ್ಯಗಳಿಂದ ಆರುನೂರ ಐವತ್ತೇಳು ರನ್ ಹೊಡೆಯುವ ಮೂಲಕ ಅತಿ ಹೆಚ್ಚು ರನ್ ಹೊಡೆದ ಬ್ಯಾಟರ್ಗಳ ಪೈಕಿ ಮೂರನೇ ಸ್ಥಾನ ಪಡೆದಿದ್ದು, ಒಟ್ಟು ಎಂಟು ಅರ್ಧಶತಕವನ್ನ ಹೊಡೆದಿದ್ದಾರೆ. ಎರಡು ಸಾವಿರದ ಎಂಟರಿಂದ ಆರ್ಸಿಬಿ ತಂಡದಲ್ಲಿ ಆಡುತ್ತಿರುವ ಕೊಹ್ಲಿ ಇನ್ನೂರ ಅರವತ್ತಾರು ಪಂದ್ಯಗಳಲ್ಲಿ ಎಂಟು ಸಾವಿರದ ಆರುನೂರ ಅರವತ್ತೊಂದು ರನ್ ಹೊಡೆದಿದ್ದಾರೆ. ಎಂಟು ಶತಕ, ಅರವತ್ಮೂರು ಬಾರಿ ಅರ್ಧಶತಕವನ್ನ ಬಾರಿಸಿದ್ದಾರೆ. ಪಂಜಾಬ್ ಕಿಂಗ್ಸ್ ವಿರುದ್ಧ ನಡೆದ ಫೈನಲ್ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರಿಗೆ ಎಚ್ಚರಿಕೆ ನೀಡದ್ದಕ್ಕೆ ಮಾಜಿ ಕ್ರಿಕೆಟಿಗ ವೀಕ್ಷಕ ವಿವರಣೆಗಾಗಿ ಸುನಿಲ್ ಗವಾಸ್ಕರ್ ಅವರು ಅಂಪೈರ್ಗಳನ್ನ ಟೀಕಿಸಿದ್ದಾರೆ. ವಿರಾಟ್ ಕೊಹ್ಲಿ ಹೆಚ್ಚು ಬೌಂಡರಿ, ಸಿಕ್ಸ್ ಹೊಡೆಯಲು ಹೋಗದೆ ವಿಕೆಟ್ ಉಳಿಸುವ ಮೂಲಕ ಸಿಂಗಲ್ ಡಬಲ್ ರನ್ ಓಡ್ತಾ ಇದ್ರು. ಎರಡನೇ ಓವರ್ನಲ್ಲಿ ಚಹಲ್ ಎಸೆದ ಎಸೆತವನ್ನ ಕೊಹ್ಲಿ ಲಾಂಗ್ ಆನ್ ಕಡೆಗೆ ತಳ್ಳಿದ್ರು. ಕೊಹ್ಲಿ ಮತ್ತು ಲಿವಿಂಗ್ ಸ್ಟೋನ್ ಎರಡು ರನ್ ಓಡಿದ್ರು. ರನ್ ಓಡುವಾಗ ಕೊಹ್ಲಿ ಪಿಚ್ ಮೇಲೆ ನೇರವಾಗಿ ಓಡಿದ್ರು. ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ ಗವಾಸ್ಕರ್, ಕೊಹ್ಲಿ ವಿಕೆಟ್ಗಳ ಮಧ್ಯೆ ವೇಗವಾಗಿ ಓಡ್ತಾರೆ. ಚೆಂಡನ್ನ ಹೊಡೆದ ತಕ್ಷಣವೇ ಇದರಲ್ಲಿ ಎರಡು ರನ್ ಬರುತ್ತದೆ ಎನ್ನುವುದು ಅವರಿಗೆ ತಿಳಿದಿತ್ತು ಎಂದು ಹೇಳಿದರು. ಮತ್ತೆ ತಮ್ಮ ವಿವರಣೆಯನ್ನ ಮುಂದುವರೆಸಿ, ಯಾವೊಬ್ಬ ಅಂಪೈರ್ ಕೊಹ್ಲಿಗೆ ಏನೂ ಹೇಳೋದಿಲ್ಲ. ಅವರು ಮತ್ತೆ ಪಿಚ್ ಮೇಲೆ ನೇರವಾಗಿ ಓಡುತ್ತಿದ್ದಾರೆ. ಪಂಜಾಬ್ ಕಿಂಗ್ಸ್ ಮತ್ತೆ ಬ್ಯಾಟಿಂಗ್ ಮಾಡಬೇಕಿದೆ ಎಂದು ಹೇಳುವ ಮೂಲಕ ಎಚ್ಚರಿಕೆ ನೀಡದ ಅಂಪೈರ್ಗಳನ್ನ ಟೀಕಿಸಿದ್ದಾರೆ. ಕ್ರಿಕೆಟ್ ರನ್ ಓಡುವಾಗ ಬ್ಯಾಟರ್ಗಳು ಪಿಚ್ ಮೇಲೆ ಓಡುವಂತಿಲ್ಲ. ಪಿಚ್ ಮೇಲೆ ಓಡಿದರೆ ಅದು ಹಾಳಾಗಿ ಬೌಲಿಂಗ್ಗೆ ಸಮಸ್ಯೆಯಾಗುತ್ತದೆ. ಒಂದು ವೇಳೆ ಬ್ಯಾಟರ್ಗಳು ಪಿಚ್ ಮೇಲೆ ಓಡದಿದ್ರೆ ಅಂಪೈರ್ಗಳು ಎಚ್ಚರಿಕೆ ನೀಡ್ತಾರೆ. ಫೈನಲ್ ಪಂದ್ಯದಲ್ಲಿ ಕೊಹ್ಲಿ ನಲವತ್ಮೂರು ರನ್ ಹೊಡೆದಿದ್ರು. ಈ ಟೂರ್ನಿಯಲ್ಲಿ ಕೊಹ್ಲಿ ಹದಿನೈದು ಪಂದ್ಯಗಳಿಂದ ಆರುನೂರ ಐವತ್ತೇಳು ರನ್ ಹೊಡೆಯುವ ಮೂಲಕ ಅತಿ ಹೆಚ್ಚು ರನ್ ಹೊಡೆದ ಬ್ಯಾಟರ್ಗಳ ಪೈಕಿ ಮೂರನೇ ಸ್ಥಾನ ಪಡೆದಿದ್ದು, ಒಟ್ಟು ಎಂಟು ಅರ್ಧಶತಕವನ್ನ ಹೊಡೆದಿದ್ದಾರೆ. ಎರಡು ಸಾವಿರದ ಎಂಟರಿಂದ ಆರ್ಸಿಬಿ ತಂಡದಲ್ಲಿ ಆಡುತ್ತಿರುವ ಕೊಹ್ಲಿ ಇನ್ನೂರ ಅರವತ್ತಾರು ಪಂದ್ಯಗಳಲ್ಲಿ ಎಂಟು ಸಾವಿರದ ಆರುನೂರ ಅರವತ್ತೊಂದು ರನ್ ಹೊಡೆದಿದ್ದಾರೆ. ಎಂಟು ಶತಕ, ಅರವತ್ಮೂರು ಬಾರಿ ಅರ್ಧಶತಕವನ್ನ ಬಾರಿಸಿದ್ದಾರೆ. ಪಂಜಾಬ್ ಕಿಂಗ್ಸ್ ವಿರುದ್ಧ ನಡೆದ ಫೈನಲ್ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರಿಗೆ ಎಚ್ಚರಿಕೆ ನೀಡದ್ದಕ್ಕೆ ಮಾಜಿ ಕ್ರಿಕೆಟಿಗ ವೀಕ್ಷಕ ವಿವರಣೆಗಾಗಿ ಸುನಿಲ್ ಗವಾಸ್ಕರ್ ಅವರು ಅಂಪೈರ್ಗಳನ್ನ ಟೀಕಿಸಿದ್ದಾರೆ. ವಿರಾಟ್ ಕೊಹ್ಲಿ ಹೆಚ್ಚು ಬೌಂಡರಿ, ಸಿಕ್ಸ್ ಹೊಡೆಯಲು ಹೋಗದೆ ವಿಕೆಟ್ ಉಳಿಸುವ ಮೂಲಕ ಸಿಂಗಲ್, ಡಬಲ್ ರನ್ ಓಡ್ತಾ ಇದ್ರು. ಎರಡನೇ ಓವರ್ನಲ್ಲಿ ಚಹಲ್ ಎಸೆದ ಎಸೆತವನ್ನ ಕೊಹ್ಲಿ ಲಾಂಗ್ ಆನ್ ಕಡೆಗೆ ತಳ್ಳಿದ್ರು. ಕೊಹ್ಲಿ ಮತ್ತು ಲಿವಿಂಗ್ ಸ್ಟೋನ್ ಎರಡು ರನ್ ಓಡಿದ್ರು. ರನ್ ಓಡುವಾಗ ಕೊಹ್ಲಿ ಪಿಚ್ ಮೇಲೆ ನೇರವಾಗಿ ಓಡಿದ್ರು. ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ ಗವಾಸ್ಕರ್, ಕೊಹ್ಲಿ ವಿಕೆಟ್ಗಳ ಮಧ್ಯೆ ವೇಗವಾಗಿ ಓಡ್ತಾರೆ. ಚೆಂಡನ್ನ ಹೊಡೆದ ತಕ್ಷಣವೇ ಇದರಲ್ಲಿ ಎರಡು ರನ್ ಬರುತ್ತದೆ ಎನ್ನುವುದು ಅವರಿಗೆ ತಿಳಿದಿತ್ತು ಎಂದು ಹೇಳಿದರು. ಮತ್ತೆ ತಮ್ಮ ವಿವರಣೆಯನ್ನ ಮುಂದುವರೆಸಿ, ಯಾವೊಬ್ಬ ಅಂಪೈರ್ ಕೊಹ್ಲಿಗೆ ಏನೂ ಹೇಳೋದಿಲ್ಲ. ಅವರು ಮತ್ತೆ ಪಿಚ್ ಮೇಲೆ ನೇರವಾಗಿ ಓಡುತ್ತಿದ್ದಾರೆ. ಪಂಜಾಬ್ ಕಿಂಗ್ಸ್ ಮತ್ತೆ ಬ್ಯಾಟಿಂಗ್ ಮಾಡಬೇಕಿದೆ ಎಂದು ಹೇಳುವ ಮೂಲಕ ಎಚ್ಚರಿಕೆ ನೀಡದ ಅಂಪೈರ್ಗಳನ್ನ ಟೀಕಿಸಿದ್ದಾರೆ. ಕ್ರಿಕೆಟ್ ರನ್ ಓಡುವಾಗ ಬ್ಯಾಟರ್ಗಳು ಪಿಚ್ ಮೇಲೆ ಓಡುವಂತಿಲ್ಲ. ಪಿಚ್ ಮೇಲೆ ಓಡಿದ್ರೆ ಅದು ಹಾಳಾಗಿ ಬೌಲಿಂಗ್ಗೆ ಸಮಸ್ಯೆಯಾಗುತ್ತದೆ. ಒಂದು ವೇಳೆ ಬ್ಯಾಟರ್ಗಳು ಪಿಚ್ ಮೇಲೆ ಓಡದಿದ್ರೆ ಅಂಪೈರ್ಗಳು ಎಚ್ಚರಿಕೆ ನೀಡ್ತಾರೆ. ಫೈನಲ್ ಪಂದ್ಯದಲ್ಲಿ ಕೊಹ್ಲಿ ನಲವತ್ಮೂರು ರನ್ ಹೊಡೆದಿದ್ರು. ಈ ಟೂರ್ನಿಯಲ್ಲಿ ಕೊಹ್ಲಿ ಹದಿನೈದು ಪಂದ್ಯಗಳಿಂದ ಆರುನೂರ ಐವತ್ತೇಳು ರನ್ ಹೊಡೆಯುವ ಮೂಲಕ ಅತಿ ಹೆಚ್ಚು ರನ್ ಹೊಡೆದ ಬ್ಯಾಟರ್ಗಳ ಪೈಕಿ ಮೂರನೇ ಸ್ಥಾನ ಪಡೆದಿದ್ದು, ಒಟ್ಟು ಎಂಟು ಅರ್ಧಶತಕವನ್ನ ಹೊಡೆದಿದ್ದಾರೆ. ಎರಡು ಸಾವಿರದ ಎಂಟರಿಂದ ಆರ್ಸಿಬಿ ತಂಡದಲ್ಲಿ ಆಡುತ್ತಿರುವ ಕೊಹ್ಲಿ ಇನ್ನೂರ ಅರವತ್ತಾರು ಪಂದ್ಯಗಳಲ್ಲಿ ಎಂಟು ಸಾವಿರದ ಆರುನೂರ ಅರವತ್ತೊಂದು ರನ್ ಹೊಡೆದಿದ್ದಾರೆ. ಎಂಟು ಶತಕ, ಅರವತ್ಮೂರು ಬಾರಿ ಅರ್ಧಶತಕವನ್ನ ಬಾರಿಸಿದ್ದಾರೆ.